ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಪಾರ್ಥಿವಲಿಂಗವನ್ನು ಯಾವ ರೀತಿ ನಿರ್ಮಿಸಬೇಕು ಹಾಗೂ ಯಾವ ಯಾವ ವೇದ ಮಂತ್ರಗಳ ಮೂಲಕ ಅದರ ಪೂಜೆಯನ್ನು ವಿಸ್ತೃತವಾಗಿಯೂ ಹಾಗೂ ಸಂಕ್ಷಿಪ್ತ ವಿಧಿಯನ್ನು ಕೂಡ ಸೂತ ಪುರಾಣಿಕರು ಋಷಿಗಳಿಗೆ ವರ್ಣಿಸಿದ್ದರು. ಈ ಬಾರಿ ಋಷಿಗಳು ಪಾರ್ಥಿವ ಪೂಜೆಯ ಮಹಿಮೆಯನ್ನು, ಶಿವ ನೈವೇದ್ಯ ಭಕ್ಷಣದ ವಿಷಯದಲ್ಲಿ ಯಾವ ನಿರ್ಣಯವಿರುತ್ತದೆ ಹಾಗೂ ಬಿಲ್ವಪತ್ರೆಯ ಮಹಾತ್ಮ್ಯವನ್ನು ಕೇಳುತ್ತಿರುವರು. ಋಷಿಗಳು ಕೇಳಿದಾಗ ಯಾವ ಕಾಮನೆ ಪೂರ್ತಿಗಾಗಿ ಎಷ್ಟು ಪಾರ್ಥಿವಲಿಂಗಗಳ ಪೂಜೆ ಮಾಡಬೇಕು ಇದನ್ನು ವರ್ಣಿಸುತ್ತಾ ಸೂತ ಪುರಾಣಿಕರು ಹೇಳುತ್ತಾರೆ. ಮಹರ್ಷಿಗಳೇ, ಪಾರ್ಥಿವಲಿಂಗಗಳ ಪೂಜೆಯು ಕೋಟಿ ಕೋಟಿ ಯಜ್ಞಗಳ ಫಲವನ್ನು ನೀಡುವುದು. ಕಲಿಯುಗದಲ್ಲಿ ಜನರಿಗಾಗಿ ಶಿವಪೂಜೆಯಂತಹ ಇನ್ನೊಂದು ಶ್ರೇಷ್ಠ ಸಾಧನೆಯೇ ಇಲ್ಲ. ಇದು ಸರ್ವಶಾಸ್ತ್ರಗಳ ನಿಶ್ಚಿತ ಸಿದ್ಧಾಂತವಾಗಿದೆ. ಶಿವಲಿಂಗವು ಭೋಗ ಮೋಕ್ಷಗಳನ್ನು ಕರುಣಿಸುವಂತಹದು. ಲಿಂಗಗಳಲ್ಲಿ ಉತ್ತಮ, ಮಧ್ಯಮ ಮತ್ತು ಅಧಮವೆಂದು ಮೂರು ವಿಧವಾಗಿ ಹೇಳಲಾಗಿದೆ. 4 ಅಂಗುಲ ಎತ್ತರವಾಗಿದ್ದು ನೋಡಲು ಸುಂದರವಾಗಿದ್ದು ವೇದಿಯಿಂದ ಕೂಡಿದ ಶಿವಲಿಂಗವನ್ನು ಶಾಸ್ತ್ರಜ್ಞ ಮಹರ್ಷಿಗಳು ಉತ್ತಮವೆಂದು ಹೇಳಿರುವರು. ಅದರ ಅರ್ಧವನ್ನು ಮಧ್ಯಮವೆಂದು, ಅದಕ್ಕೂ ಅರ್ಧವನ್ನು ಅಧಮವೆಂದು ತಿಳಿಯಲಾಗಿದೆ. ಈ ವಿಧವಾಗಿ ಶಿವಲಿಂಗಕ್ಕೆ ಮೂರು ಪ್ರಕಾರಗಳೆಂದು ಹೇಳಲಾಗಿದೆ. ಇದರಲ್ಲಿ ಉತ್ತರೋತ್ತರ ಶ್ರೇಷ್ಠವಾಗಿದೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಇಲ್ಲವೇ ವಿಲೋಮ ಸಂಕರರು ಹೀಗೆ ಯಾರೇ ಆಗಿದ್ದರು ಅವರು ತಮ್ಮ ತಮ್ಮ ಅಧಿಕಾರಕ್ಕೆ ಅನುಸಾರವಾಗಿ ವೈದಿಕ ಅಥವಾ ತಾಂತ್ರಿಕ ಮಂತ್ರಗಳಿಂದ ಸದಾಕಾಲ ಆದರಪೂರ್ವಕ ಶಿವಲಿಂಗವನ್ನು ಪೂಜಿಸಬೇಕು. ಬ್ರಾಹ್ಮಣರೇ, ಮಹರ್ಷಿಗಳೇ, ಹೆಚ್ಚಿಗೆ ಹೇಳುವುದರಿಂದ ಏನು ಲಾಭ? ಶಿವಲಿಂಗವನ್ನು ಪೂಜಿಸುವುದರಲ್ಲಿ ಸ್ತ್ರೀಯರಿಗೂ ಇತರ ಎಲ್ಲ ಜನರಿಗೂ ಅಧಿಕಾರವಿದೆ. ದ್ವಿಜರಿಗಾಗಿ ವೈದಿಕ ಪದ್ಧತಿಯಿಂದಲೇ ಶಿವಲಿಂಗವನ್ನು ಪೂಜಿಸುವುದು ಶ್ರೇಷ್ಠವಾಗಿದೆ. ಆದರೆ ಇತರ ಜನರಿಗಾಗಿ ವೈದಿಕ ಪದ್ಧತಿಯಿಂದ ಪೂಜಿಸಲು ಅನುಮತಿಯಿಲ್ಲ. ವೇದಜ್ಞ ದ್ವಿಜರು ವೈದಿಕ ಪದ್ಧತಿಯಿಂದಲೇ ಪೂಜಿಸಬೇಕೇ ಹೊರತು ಬೇರೆ ಪದ್ಧತಿಯಿಂದ ಅಲ್ಲ ಎಂದು ಭಗವಾನ್ ಶಿವನು ಹೇಳಿರುವನು. ದಧೀಚಿ ಮತ್ತು ಗೌತಮಾದಿಗಳ ಶಾಪದಿಂದ ಚಿತ್ತವು ದಗ್ಧವಾಗಿ ಹೋಗಿರುವ ದ್ವಿಜರಿಗೆ ವೈದಿಕ ಕರ್ಮದಲ್ಲಿ ಶ್ರದ್ಧೆಯಿರುವುದಿಲ್ಲ. ವೇದಗಳು ಮತ್ತು ಸ್ಮೃತಿಗಳಲ್ಲಿ ಹೇಳಿರುವ ಸತ್ಕರ್ಮಗಳನ್ನು ಅವಹೇಳನ ಮಾಡಿ ಬೇರೆಯೇ ಕರ್ಮಗಳನ್ನು ಮಾಡತೊಡಗಿದರೆ ಅವನ ಮನೋರಥವು ಎಂದಿಗೂ ಸಫಲವಾಗಲಾರದು. ಈ ಪ್ರಕಾರವಾಗಿ ವಿದ್ಯುಕ್ತವಾಗಿ ಭಗವಾನ್ ಶಂಕರನ ನೈವೇದ್ಯಾಂತ ಪೂಜೆ ಮಾಡಿ ಅವನ ತ್ರಿಭುವನಮಯ ಅಷ್ಟಮೂರ್ತಿಗಳನ್ನು ಪೂಜಿಸಬೇಕು.
ಪೃಥಿವಿ, ಜಲ, ಅಗ್ನಿ, ವಾಯು, ಆಕಾಶ, ಸೂರ್ಯ, ಚಂದ್ರ ಹಾಗೂ ಯಜಮಾನ ಇವು ಭಗವಾನ್ ಶಿವನ 8 ಮೂರ್ತಿಗಳೆಂದು ಹೇಳಲಾಗಿದೆ. ಈ ಮೂರ್ತಿಗಳೊಡನೆ ಶರ್ವ, ಭವ, ರುದ್ರ, ಉಗ್ರ, ಭೀಮ, ಈಶ್ವರ, ಮಹಾದೇವ, ಪಶುಪತಿ ಈ ನಾಮಗಳನ್ನು ಅರ್ಚಿಸಬೇಕು. ಅನಂತರ ಚಂದನ, ಅಕ್ಷತೆ, ಬಿಲ್ವಪತ್ರೆ ಹಿಡಿದುಕೊಂಡು ಅಲ್ಲಿ ಈಶಾನಾದಿ ಕ್ರಮದಿಂದ ಭಗವಾನ್ ಶಿವನ ಪರಿವಾರವನ್ನು ಶ್ರೇಷ್ಠ ಭಕ್ತಿ ಭಾವದಿಂದ ಪೂಜಿಸಬೇಕು. ಈಶಾನ, ನಂದಿ, ಚಂಡ, ಮಹಾಕಾಲ, ಭೃಂಗಿ, ವೃಷ, ಸ್ಕಂದ, ಕಪರ್ದೀಶ್ವರ, ಸೋಮ ಹಾಗೂ ಶುಕ್ರ ಇವರು 10 ಮಂದಿ ಶಿವನ ಪರಿವಾರವಾಗಿದೆ. ಇವರು ಕ್ರಮವಾಗಿ ಈಶಾನಾದಿ 10 ದಿಕ್ಕುಗಳಲ್ಲಿ ಪೂಜನೀಯರಾಗಿದ್ದಾರೆ. ಅನಂತರ ಭಗವಾನ್ ಶಿವನ ಸಮಕ್ಷಮದಲ್ಲಿ ವೀರಭದ್ರನನ್ನು ಮತ್ತು ಹಿಂದೆ ಕೀರ್ತಿಮುಖನನ್ನು ಪೂಜಿಸಿ ವಿಧಿವತ್ತಾಗಿ 11 ರುದ್ರರನ್ನು ಪೂಜಿಸಬೇಕು. ಅನಂತರ ಪಂಚಾಕ್ಷರಿಯ ಜಪವನ್ನು ಮಾಡಿ ರುದ್ರಾಧ್ಯಾಯವನ್ನು, ನಾನಾ ವಿಧದ ಸ್ತೋತ್ರಗಳನ್ನು ಹಾಗೂ ಶಿವಪಂಚಾಂಗವನ್ನು ಪಾರಾಯಣೆ ಮಾಡಬೇಕು. ಬಳಿಕ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿ ಶಿವಲಿಂಗವನ್ನು ವಿಸರ್ಜಿಸಬೇಕು. ಹೀಗೆ ಶಿವಪೂಜೆಯ ಸಂಪೂರ್ಣ ವಿಧಿಯನ್ನು ಆದರದಿಂದ ನಾನು ವರ್ಣಿಸಿರುವೆನು. ರಾತ್ರಿಯಲ್ಲಿ ದೇವತಾ ಕಾರ್ಯವನ್ನು ಯಾವಾಗಲೂ ಉತ್ತರಾಭಿಮುಖವಾಗಿಯೇ ಮಾಡಬೇಕು. ಹೀಗೆಯೇ ಶಿವಪೂಜೆಯನ್ನು ಪವಿತ್ರ ಭಾವದಿಂದ ಸದಾಕಾಲ ಉತ್ತರಾಭಿಮುಖವಾಗಿಯೇ ಮಾಡುವುದು ಉಚಿತವಾಗಿದೆ. ಸ್ಥಾಪನೆಗೊಂಡ ಶಿವಲಿಂಗದ ಪೂರ್ವದ ದಿಕ್ಕನ್ನು ಆಶ್ರಯಿಸಿ ಕುಳಿತಿರುವುದು ಅಥವಾ ನಿಂತುಕೊಳ್ಳುವುದು ಕೂಡದು. ಏಕೆಂದರೆ ಈ ದಿಕ್ಕು ಭಗವಾನ್ ಶಿವನಿಗೆ ಮುಂದುಗಡೆ ಇರುತ್ತದೆ. ಇಷ್ಟ ದೇವರ ಎದುರು ತಡೆಯುವುದು ಸರಿಯಲ್ಲ. ಶಿವಲಿಂಗದ ಉತ್ತರದಲ್ಲಿಯೂ ಕುಳಿತಿರಬಾರದು, ಏಕೆಂದರೆ ಆ ಭಾಗ ಶಿವನ ವಾಮಾಂಗವಾಗಿದೆ. ಅಲ್ಲಿ ಶಕ್ತಿ ಸ್ವರೂಪಿಣಿ ಉಮಾದೇವಿಯು ವಿರಾಜಿಸುತ್ತಿರುವಳು. ಪೂಜಕನು ಶಿವಲಿಂಗದ ಪಶ್ಚಿಮ ದಿಕ್ಕಿನಲ್ಲಿಯೂ ಕುಳಿತಿರಬಾರದು, ಏಕೆಂದರೆ ಅದು ಆರಾಧ್ಯ ದೇವರ ಬೆನ್ನು ಆಗಿರುತ್ತದೆ. ಬೆನ್ನ ಹಿಂದಿನಿಂದ ಪೂಜೆ ಮಾಡುವುದು ಉಚಿತವಲ್ಲ. ಆದ್ದರಿಂದ ಉಳಿದ ದಕ್ಷಿಣ ದಿಕ್ಕೇ ಗ್ರಾಹ್ಯವಾಗಿದೆ, ಅದನ್ನೇ ಆಶ್ರಯಿಸಬೇಕು. ತಾತ್ಪರ್ಯ, ಶಿವಲಿಂಗದ ದಕ್ಷಿಣ ಭಾಗದಲ್ಲಿ, ಅಂದರೆ ಎಲ್ಲಿ ಶಿವಲಿಂಗವನ್ನು ಇಟ್ಟಿರುತ್ತೀರೋ ಆ ಶಿವಲಿಂಗದ ದಕ್ಷಿಣ ಭಾಗದಲ್ಲಿ ಸಾಧಕನಾಗಿ ಶಿವಪೂಜೆಗೆ ಕುಳಿತುಕೊಳ್ಳುವನು ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಪೂಜೆ ಮಾಡಬೇಕು. ವಿದ್ವಾಂಸನಾದವನು ಭಸ್ಮದ ತ್ರಿಪುಂಡ್ರವನ್ನು ಹಚ್ಚಿಕೊಂಡು ರುದ್ರಾಕ್ಷಿಯ ಮಾಲೆಯನ್ನು ಧರಿಸಿ ಬಿಲ್ವಪತ್ರಗಳನ್ನು ಸಂಗ್ರಹಿಸಿಕೊಂಡು ಭಗವಾನ್ ಶಂಕರನನ್ನು ಪೂಜಿಸಬೇಕು. ಮುನಿವರಿಯರೇ, ಶಿವಪೂಜೆಯನ್ನು ಪ್ರಾರಂಭಿಸುವಾಗ ಭಸ್ಮವು ದೊರಕದಿದ್ದರೆ ಮೃತ್ತಿಕೆಯಿಂದಲಾದರೂ ತ್ರಿಪುಂಡ್ರವನ್ನು ಅವಶ್ಯವಾಗಿ ಹಚ್ಚಿಕೊಳ್ಳಬೇಕು. ಆಗ ಋಷಿಗಳು ಕೇಳುತ್ತಾರೆ, ಮುನಿವರಿಯರೇ, ಭಗವಾನ್ ಶಿವನ ನೈವೇದ್ಯವನ್ನು ಗ್ರಹಿಸಬಾರದು ಎಂದು ನಾವು ಮೊದಲು ಕೇಳಿರುವೆವು. ಈ ವಿಷಯದಲ್ಲಿ ಶಾಸ್ತ್ರದ ನಿರ್ಣಯವೇನು? ಜೊತೆಗೆ ಬಿಲ್ವದ ಮಹಾತ್ಮ್ಯವನ್ನು ನಿರೂಪಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ನೀವು ಶಿವನ ಸಂಬಂಧಿ ವ್ರತಗಳನ್ನು ಪಾಲಿಸುವವರಾಗಿರಿ. ಆದ್ದರಿಂದ ನಿಮಗೆಲ್ಲರಿಗೂ ಶತಶತ ಧನ್ಯವಾದಗಳು. ಸಂತೋಷದಿಂದ ನಾನು ಎಲ್ಲವನ್ನೂ ತಿಳಿಸುವೆನು, ಸಾವಧಾನವಾಗಿ ಕೇಳಿರಿ. ಭಗವಾನ್ ಶಿವನ ಭಕ್ತಿಯುಳ್ಳವನು, ಅಂತರ್ಬಾಹ್ಯಗಳಲ್ಲಿ ಪವಿತ್ರನು, ಶುದ್ಧನು, ಉತ್ತಮನು, ವ್ರತಗಳನ್ನು ಪಾಲಿಸುವವನು, ದೃಢ ನಿಶ್ಚಯವುಳ್ಳವನು ಆದ ಭಕ್ತನು ಶಿವನ ನೈವೇದ್ಯವನ್ನು ಅವಶ್ಯವಾಗಿ ಸೇವಿಸಬೇಕು. ಭಗವಾನ್ ಶಿವನ ನೈವೇದ್ಯವು ಅಗ್ರಾಹ್ಯವಾದುದು ಎಂಬುದನ್ನು ಮನಸ್ಸಿನಿಂದ ತೆಗೆದುಹಾಕಿಬಿಡಿ. ಶಿವನ ನೈವೇದ್ಯವನ್ನು ದರ್ಶಿಸುವ ಮಾತ್ರದಿಂದಲೇ ಎಲ್ಲ ಪಾಪಗಳು ದೂರ ಓಡಿ ಹೋಗುವವು. ಅದನ್ನು ಭಕ್ಷಣ ಮಾಡಿದನಾದರೆ ಕೋಟಿ ಕೋಟಿ ಪುಣ್ಯಗಳು ನಮ್ಮೊಳಗೆ ಸೇರಿ ಹೋಗುತ್ತವೆ. ದೊರಕಿರುವ ಶಿವನ ನೈವೇದ್ಯವನ್ನು ತಲೆಬಾಗಿ ಸಂತೋಷದಿಂದ ಸ್ವೀಕರಿಸಿ ಪ್ರಯತ್ನಪೂರ್ವಕವಾಗಿ ಶಿವಸ್ಮರಣೆಯೊಂದಿಗೆ ಆ ಪ್ರಸಾದವನ್ನು ಸೇವಿಸಬೇಕು. ದೊರಕಿರುವ ಶಿವನ ಪ್ರಸಾದವನ್ನು ನಾನು ಮತ್ತೆ ಯಾವಾಗಲಾದರೂ ತಿನ್ನುವೆನು ಎಂದು ವಿಳಂಬ ಮಾಡುವವನು ನಿಶ್ಚಯವಾಗಿ ಪಾಪಗಳಿಂದ ಬಂಧಿತನಾಗುತ್ತಾನೆ. ಶಿವದೀಕ್ಷೆಯನ್ನು ಕೈಗೊಂಡ ಶಿವಭಕ್ತನಿಗಾಗಿ ಈ ಶಿವ ನೈವೇದ್ಯವು ಅವಶ್ಯವಾಗಿ ಭಕ್ಷಣೀಯವಾಗಿದೆ ಎಂದು ಹೇಳಲಾಗುತ್ತದೆ. ಶಿವದೀಕ್ಷೆಯಿಂದ ಕೂಡಿದ ಶಿವನ ಭಕ್ತನಿಗಾಗಿ ಎಲ್ಲ ಶಿವಲಿಂಗಗಳ ನೈವೇದ್ಯವು ಶುಭ ಮತ್ತು ಮಹಾಪ್ರಸಾದವಾಗಿದೆ. ಆದ್ದರಿಂದ ಅವನು ಅದನ್ನು ಅವಶ್ಯವಾಗಿ ಭಕ್ಷಿಸಬೇಕು. ಆದರೆ ಇತರ ದೇವತೆಗಳ ದೀಕ್ಷೆಯಿಂದ ಕೂಡಿದವನಾಗಿದ್ದು ಶಿವಭಕ್ತಿಯಲ್ಲಿಯೂ ಮನಸ್ಸನ್ನು ತೊಡಗಿರುವವನಿಗೆ ಶಿವನ ನೈವೇದ್ಯ ಭಕ್ಷಣೆಯ ವಿಷಯದಲ್ಲಿ ಇರುವ ನಿರ್ಣಯವನ್ನು ನೀವೆಲ್ಲರೂ ಪ್ರೇಮದಿಂದ ಆಲಿಸಿರಿ. ದ್ವಿಜೋತ್ತಮರೇ, ಸಾಲಿಗ್ರಾಮ ಶಿಲೆಯು ಉತ್ಪತ್ತಿಯಾಗುವಲ್ಲಿ ಉತ್ಪನ್ನವಾದ ಲಿಂಗದಲ್ಲಿ, ರಸಲಿಂಗ ಅಂದರೆ ಪಾದರಸದಲ್ಲಿ, ಕಲ್ಲಿನ ಚಿನ್ನ ಬೆಳ್ಳಿಯ ನಿರ್ಮಿತ ಲಿಂಗದಲ್ಲಿ, ದೇವತೆಗಳಿಂದ ಹಾಗೂ ಸಿದ್ಧರಿಂದ ಪ್ರತಿಷ್ಠಾಪಿತವಾದ ಲಿಂಗದಲ್ಲಿ, ಕೇಸರ ನಿರ್ಮಿತ ಲಿಂಗದಲ್ಲಿ, ಸ್ಫಟಿಕ ಲಿಂಗದಲ್ಲಿ, ರತ್ನ ನಿರ್ಮಿತ ಲಿಂಗದಲ್ಲಿ ಮತ್ತು ಸಮಸ್ತ ಜ್ಯೋತಿರ್ಲಿಂಗಗಳಲ್ಲಿ ವಿರಾಜಮಾನನಾದ ಭಗವಾನ್ ಶಿವನ ನೈವೇದ್ಯದ ಭಕ್ಷಣೆಯು ಚಾಂದ್ರಾಯಣ ವ್ರತದಂತೆ ಪುಣ್ಯಕರವಾಗಿದೆ. ಬ್ರಹ್ಮಹತ್ಯೆಯನ್ನು ಮಾಡಿದವನೂ ಕೂಡ ಪವಿತ್ರನಾಗಿ ಶಿವನ ನಿರ್ಮಾಲ್ಯವನ್ನು ಭಕ್ಷಿಸಿದರೆ, ಅದನ್ನು ಶಿರದಲ್ಲಿ ಮುಡಿದುಕೊಂಡರೆ ಅವನ ಎಲ್ಲ ಪಾಪಗಳು ಶೀಘ್ರವಾಗಿ ನಾಶವಾಗಿ ಹೋಗುತ್ತವೆ. ಆದರೆ ಚಂಡಿಕೇಶ್ವರನ ಅಧಿಕಾರವಿರುವಲ್ಲಿಯ ಶಿವನ ನಿರ್ಮಾಲ್ಯವನ್ನು ಸಾಧಾರಣ ಮನುಷ್ಯರು ಭಕ್ಷಿಸಬಾರದು. ಚಂಡಿಕೇಶ್ವರನ ಅಧಿಕಾರವಿಲ್ಲದಿರುವಲ್ಲಿಯ ಶಿವನಿರ್ಮಾಲ್ಯವನ್ನು ಎಲ್ಲರೂ ಭಕ್ತಿಯಿಂದ ಸೇವಿಸಬಹುದು. ಬಾಣಲಿಂಗ ಅಂದರೆ ನರ್ಮದೇಶ್ವರ, ಲೋಹ ನಿರ್ಮಿತ ಅಂದರೆ ಸ್ವರ್ಣಾದಿ ಧಾತುಮಯ ಲಿಂಗ, ಸಿದ್ಧಲಿಂಗ ಅದರಿಂದ ಯಾರಿಗಾದರೂ ಸಿದ್ಧಿಯಾಗಿದ್ದರೆ ಅಥವಾ ಸಿದ್ಧರಿಂದ ಸ್ಥಾಪಿತವಾದ ಲಿಂಗ, ಸ್ವಯಂಭೂಲಿಂಗ, ಇವೆಲ್ಲ ಶಿವಲಿಂಗಗಳಲ್ಲಿ ಹಾಗೂ ಶಿವನ ಪ್ರತಿಮೆಯಲ್ಲಿ ಚಂಡಿಕೇಶ್ವರನ ಅಧಿಕಾರವಿಲ್ಲ. ಶಿವಲಿಂಗಕ್ಕೆ ವಿದ್ಯುಕ್ತವಾಗಿ ಅಭಿಷೇಕ ಮಾಡಿ ಆ ತೀರ್ಥವನ್ನು 3 ಬಾರಿ ಕುಡಿದವನ ಕಾಯಿಕ, ವಾಚಿಕ, ಮಾನಸಿಕ 3 ವಿಧದ ಪಾಪಗಳು ಇಲ್ಲೇ ಬೇಗನೆ ನಾಶವಾಗಿ ಹೋಗುವವು. ಅಗ್ರಾಹ್ಯವಾದ ಶಿವನ ನೈವೇದ್ಯ, ಪತ್ರ, ಪುಷ್ಪ, ಫಲ, ಜಲ ಇವೆಲ್ಲವೂ ಸಾಲಿಗ್ರಾಮ ಶಿಲೆಯ ಸ್ಪರ್ಶದಿಂದ ಪವಿತ್ರವಾಗಿ ಗ್ರಾಹ್ಯವಾಗುತ್ತವೆ. ಮುನೀಶ್ವರರೇ, ಶಿವಲಿಂಗದ ಮೇಲೆ ಏರಿಸಿದ ದ್ರವ್ಯವು ಅಗ್ರಾಹ್ಯವಾಗಿದೆ. ಶಿವಲಿಂಗದ ಸ್ಪರ್ಶದಿಂದ ರಹಿತವಾದ, ಅರ್ಥಾತ್ ಬೇರೆಯಾಗಿಟ್ಟು ಶಿವನಿಗೆ ನಿವೇದಿಸಿದ ಲಿಂಗದ ಮೇಲೆ ಏರಿಸದೇ ಇರುವುದನ್ನು ಅತ್ಯಂತ ಪವಿತ್ರವೆಂದು ತಿಳಿಯಬೇಕು. ಮುನಿವರಿಯರೇ, ಹೀಗೆ ಶಿವನೈವೇದ್ಯದ ವಿಷಯದಲ್ಲಿ ಶಾಸ್ತ್ರದ ನಿರ್ಣಯವನ್ನು ತಿಳಿಸಲಾಗಿದೆ. ಈಗ ತಾವೆಲ್ಲರೂ ಸಾವಧಾನರಾಗಿ ಆದರದಿಂದ ಬಿಲ್ವಪತ್ರೆಯ ಮಹಾತ್ಮ್ಯವನ್ನು ಕೇಳಿರಿ. ಈ ಬಿಲ್ವ ವೃಕ್ಷವು ಮಹಾದೇವನ ಸ್ವರೂಪವೇ ಆಗಿದೆ. ದೇವತೆಗಳು ಕೂಡ ಇದನ್ನು ಸ್ತುತಿಸಿರುವರು. ಹಾಗಿರುವಾಗ ಇದರ ಮಹಿಮೆಯನ್ನು ಹೇಗೆ ತಿಳಿಯಬಲ್ಲದು? ಮೂರು ಲೋಕಗಳಲ್ಲಿ ಪ್ರಸಿದ್ಧವಾದ ಎಲ್ಲ ಪುಣ್ಯ ತೀರ್ಥಗಳು ಬಿಲ್ವ ವೃಕ್ಷದ ಮೂಲದಲ್ಲಿ ವಾಸಿಸುತ್ತಿರುವವು. ಪುಣ್ಯಾತ್ಮನಾದವನು ಬಿಲ್ವದ ಮೂಲದಲ್ಲಿ ಲಿಂಗಸ್ವರೂಪಿ ಅವಿನಾಶಿ ಮಹಾದೇವನ ಪೂಜೆಯನ್ನು ಮಾಡಿದರೆ ಅವನು ನಿಶ್ಚಯವಾಗಿಯೂ ಶಿವಪದವನ್ನು ಪಡೆದುಕೊಳ್ಳುವನು. ಬಿಲ್ವ ವೃಕ್ಷದ ಬುಡದಲ್ಲಿ ನೀರಿನಿಂದ ತಲೆಯನ್ನು ಪ್ರೋಕ್ಷಿಸಿಕೊಂಡವನು ಸಮಸ್ತ ತೀರ್ಥ ಸ್ನಾನದ ಫಲವನ್ನು ಪಡೆಯುವನು. ಅವನೇ ಈ ಭೂಲೋಕದಲ್ಲಿ ಪಾವನನೆಂದು ತಿಳಿಯಲಾಗಿದೆ. ಬಿಲ್ವದ ಬೇರುಗಳಿಗೆ ಚೆನ್ನಾಗಿ ನೀರನ್ನುಣಿಸಿದರೆ ಮಹಾದೇವನು ಪೂರ್ಣವಾಗಿ ಸಂತುಷ್ಟನಾಗುವನು. ಗಂಧ ಪುಷ್ಪಾದಿಗಳಿಂದ ಬಿಲ್ವವೃಕ್ಷವನ್ನು ಪೂಜಿಸಿದ ಮನುಷ್ಯನು ಶಿವಲೋಕವನ್ನು ಪಡೆಯುವನು ಹಾಗೂ ಈ ಲೋಕದಲ್ಲಿಯೂ ಅವನ ಸುಖ ಸಂಪತ್ತುಗಳು ಹೆಚ್ಚುವವು. ಬಿಲ್ವ ವೃಕ್ಷದ ಬುಡದಲ್ಲಿ ಆದರದಿಂದ ದೀಪಗಳನ್ನು ಉರಿಸುವವನು ತತ್ವಜ್ಞಾನದಿಂದ ಸಂಪನ್ನನಾಗಿ ಭಗವಾನ್ ಮಹೇಶ್ವರನನ್ನು ಹೊಂದುವನು. ಬಿಲ್ವದ ಟೊಂಗೆಯನ್ನು ಹಿಡಿದು ಅದರಿಂದ ಎಳೆಯದಾದ ಬಿಲ್ವ ಪತ್ರೆಯನ್ನು ಕಿತ್ತು ಅದರಿಂದ ಆ ವೃಕ್ಷದ ಪೂಜೆಯನ್ನು ಮಾಡುವವನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಹೋಗುವನು. ಬಿಲ್ವ ವೃಕ್ಷದ ಬುಡದಲ್ಲಿ ಭಗವಾನ್ ಶಿವನ ಅನುರಾಗಿ ಭಕ್ತನಿಗೆ ಭಕ್ತಿಯಿಂದ ಭೋಜನ ಮಾಡಿಸುವವನಿಗೆ ಕೋಟಿ ಪಟ್ಟು ಪುಣ್ಯವೂ ದೊರೆಯುತ್ತದೆ. ಬಿಲ್ವ ವೃಕ್ಷದ ಬುಡದಲ್ಲಿ ಶಿವಭಕ್ತನಿಗೆ ಪಾಯಸ ಮತ್ತು ತುಪ್ಪದನ್ನವನ್ನು ಬಡಿಸುವವನು ಎಂದಿಗೂ ದರಿದ್ರನಾಗುವುದಿಲ್ಲ. ಬ್ರಾಹ್ಮಣರೇ, ಹೀಗೆ ಸಾಂಗೋಪಾಂಗವಾಗಿ ಶಿವಲಿಂಗದ ಪೂಜೆಯನ್ನು ನಾನು ವರ್ಣಿಸಿರುವೆನು. ಇದರಲ್ಲಿ ಪ್ರವೃತ್ತಿ ಮಾರ್ಗಿಗಳ ಹಾಗೂ ನಿವೃತ್ತಿ ಮಾರ್ಗಿಗಳ ಎರಡು ಪ್ರಕಾರಗಳಿವೆ. ಪ್ರವೃತ್ತಿ ಮಾರ್ಗಿ ಜನರಿಗಾಗಿ ಪೀಠ ಪೂಜೆಯೇ ಈ ಭೂಲೋಕದಲ್ಲಿ ಸಮಸ್ತ ಅಭೀಷ್ಟ ವಸ್ತುಗಳನ್ನು ಕರುಣಿಸುವಂತಹದು. ಪ್ರವೃತ್ತ ಮಾರ್ಗಿ ಪುರುಷನು ಯೋಗ್ಯರಾದ ಗುರು ಆಚಾರ್ಯರಿಂದಲೇ ಎಲ್ಲ ಪೂಜೆಯನ್ನು ಮಾಡಿಸಿಕೊಳ್ಳಬೇಕು. ಅಭಿಷೇಕದ ಬಳಿಕ ಹವಿಷ್ಯಾನ್ನವನ್ನು ನೈವೇದ್ಯ ಮಾಡಬೇಕು. ಪೂಜಾಂತ್ಯದಲ್ಲಿ ಶಿವಲಿಂಗವನ್ನು ಶುದ್ಧ ಸಂಪುಷ್ಟದಲ್ಲಿರಿಸಿ ಮನೆಯೊಳಗೆ ಪವಿತ್ರ ಜಾಗದಲ್ಲಿ ಇರಿಸಬೇಕು. ನಿವೃತ್ತಿ ಮಾರ್ಗಿಯಾದ ಸಾಧಕನಿಗಾಗಿ ಕೈಯ ಮೇಲೆಯೇ ಶಿವಪೂಜೆಯ ವಿಧಾನವಿದೆ. ಅವರು ಭಿಕ್ಷೆಯಿಂದ ದೊರೆತ ತನ್ನ ಊಟವನ್ನೇ ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕು. ನಿವೃತ್ತ ಪುರುಷರಿಗೆ ಸೂಕ್ಷ್ಮ ಲಿಂಗವೇ ಶ್ರೇಷ್ಠವೆಂದು ಹೇಳಲಾಗಿದೆ. ಅವರು ವಿಭೂತಿಯಿಂದಲೇ ಪೂಜಿಸಿ ವಿಭೂತಿಯನ್ನೇ ನೈವೇದ್ಯವಾಗಿ ನಿವೇದಿಸಬೇಕು. ಪೂಜೆ ಮಾಡಿ ಆ ಲಿಂಗವನ್ನು ಸದಾಕಾಲ ತನ್ನ ಮಸ್ತಕದಲ್ಲೇ ಧರಿಸಿಕೊಂಡಿರಬೇಕು. ಈ ರೀತಿಯಾಗಿ ವಿವಿಧ ರೀತಿಯಲ್ಲಿ ಪಾರ್ಥಿವಲಿಂಗದ ಪೂಜೆಯನ್ನು ಸೂತ ಪುರಾಣಿಕರು ವಿವರಿಸಿರುವರು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.